ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ಹೀರೋ ಬದಲಿಗೆ ಬೇಬಿ ಡ್ಯಾನ್ಸ್ ಮಾಡ್ಬೋದಲ್ಲ ಅಂತಾಳೆ ಕೃಷ್ಣ. ಇದು ಸಿನಿಮಾ ಕಂದ, ಹಾಗೆಲ್ಲ ಮಾಡೋದಕ್ಕಾಗಲ್ಲ. ಬಟ್ ನನಗೆ ನಿನ್ನ ಫೀಲಿಂಗ್ಸ್ ಅರ್ಥ ಆಗುತ್ತೆ. ಇವತ್ತು ಒಂದು ದಿವಸ ಎಲ್ಲ ಮುಗ್ದೋಗುತ್ತೆ, ಆಮೇಲೆ ಈ ಪ್ರಾಬ್ಲಮ್ ಯಾವುದೂ ಇರಲ್ಲ ಆಯಿತಾ ಅಂತಾಳೆ ರಚನಾ. ಈಚೆ ಹೀರೋಗೆ ಡ್ಯಾನ್ಸ್ ಸ್ಟೆಪ್ನ ಹೇಳ್ಕೊಡ್ತಿರ್ತಾರೆ, ಅದನ್ನು ನೋಡಿ ಜೀವನೂ ಹಾಗೆ ಮಾಡ್ತಿರ್ತಾನೆ. ಜೀವ, ಮದುವೆಯಾಗಿ ಇಷ್ಟು ದಿನ ಆಯ್ತಲ್ಲ, ಯಾವತ್ತಾದರೂ ರಚನಾ ಜೊತೆ ನೀನು ಡ್ಯುಯೆಟ್ ಸಾಂಗ್ ಹಾಡಿದ್ಯಾ? ನಿನ್ನ ಯೋಗ್ಯತೆಗೆ ಕಡೆ ಪಕ್ಷ ಟ್ರೈ ಆದರೂ ಮಾಡಿದ್ಯಾ ಅಂತಾನೆ ಬಾಲ. ಬಾಲ, ನೀನು ನನ್ನ ತುಂಬ ಅವಮಾನ ಮಾಡ್ತಿದ್ಯಾ ಅಂತಾನೆ ಜೀವ. ಮಾನ ಇರೋರಿಗೆ ಅವಮಾನ, ನಿನಗೇನು ಅಂತಾನೆ ಬಾಲ. ನೀನು ನನ್ನ ತಾಳ್ಮೆನ ಟೆಸ್ಟ್ ಮಾಡ್ತಿದ್ಯಾ ಅಂತಾನೆ ಜೀವ. ಬರೀ ಚಿತ್ರಾನ್ನ ಪುಳಿಯೋಗರೆ ಟೇಸ್ಟ್ ಮಾಡೋದೇ ಆಗೋಯ್ತು ಅಲ್ಲ, ಒಬ್ಬಳು ಹೆಂಡ್ತಿದ್ದಾಳೆ, ನನಗೂ ಒಂದು ಪರ್ಸ್ನಲ್ ಲೈಫ್ ಇದೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ಯಾ? ಯಾವಾಗ ನೋಡಿದರೂ ನಾನು ನನ್ನ ಗಂಡ ನಾನು ಗಂಡ ಅಂತ ಎಗರಾಡ್ಕೊಂಡು ಬಂದುಬಿಡ್ತಾನೆ. ಏನು ಕಿಸ್ತಿದ್ಯಾ ಅದು ಬಿಟ್ಟರೆ? ರಚನಾ ಪಾಲಿಗೆ ಹೀರೋ ನೀನು ಕಣೋ, ಯಾವತ್ತಿದ್ರೂ ಅವ್ರ ಜೊತೆ ಒಂದು ಸ್ಟೆಪ್ ಹಾಕಿ ಹಾಕಿದೀಯಾ ಅಂತಾನೆ ಬಾಲ. ಇರು, ನಾನು ರಚನಾ ಜೊತೆಗೆ ರೊಮ್ಯಾಂಟಿಕ್ ಡ್ಯುಯೆಟ್ ಹಾಡ್ತೀನಿ ಮಗ, ಚಾಲೆಂಜಿಂಗ್ ಮಾಡಿ ಹೇಳ್ತಿದ್ದೀನಿ, ಇವತ್ತು ರಾತ್ರಿ ರಚ್ಚು ಜೊತೆಗೆ ಡ್ಯುಯೆಟ್ ಸಾಂಗ್ ಹಾಡೇ ಹಾಡ್ತೀನಿ ಅಂತಾನೆ ಜೀವ. ಅದೆಲ್ಲ ಆಗದೇ ಇರೋ ಮಾತು ಅಂತ ಬಾಲ ಅಂದಾಗ ಬಾಲನ್ ತಲೆ ಮೇಲೆ ಕೈ ಇಟ್ಟು ನಾನು ಡ್ಯುಯೆಟ್ ಹಾಡೇ ಹಾಡ್ತೀನಿ ಅಂತಾನೆ ಜೀವ. ನನ್ನ ತಲೆ ಮೇಲೆ ಕೈ ಇಟ್ಟಿಯಲ್ಲೋ, ಆಣೆ ಏನಾದರೂ ಸುಳ್ಳಾದರೆ ನಾನು ಸತ್ತೋಗ್ಬಿಡ್ತೀನಿ ಕಣೋ ಅಂತಾನೆ ಬಾಲ. ನನ್ನ ಗೆಳೆಯನ ಪ್ರಾಣ ಉಳ್ಸೋಕಾದರೂ ನಾನು ಡ್ಯುಯೆಟ್ ಹಾಡ್ತೀನಿ ಕಣೋ ಅಂತಾನೆ ಜೀವ. ಈಚೆ ಪದ್ಮಜ ರೂಮೊಳಗೆ ಡೋರ್ ಹತ್ರ ನಿಂತ್ಕೊಂಡು ಅವಳು ಬಂದ್ಲು, ಈ ಚೀಟಿನ ಬಾಗಿಲ ಕಡೆ ಹಾಕ್ತೀನಿ, ಆಚೆ ತೋರಿಸ್ತೀನಿ, ಅವಳು ಬಂದರೆ ನನ್ನ ಆಸೆನ ಈಡೇರಿಸ್ತಾನೆ ಅಂತಾರೆ. ಆಗ ದೇವಿ ಲಾಕ್ ಓಪನ್ ಮಾಡೋ ಶಬ್ದ ಆಗಿ ಗಾಬರಿಯಿಂದ ಬೆಡ್ ಮೇಲೆ ಕೂತ್ಕೋತಾರೆ. ಆಗ ದೇವಿ ಒಳಗಡೆ ಬಂದು, ದೊಡ್ಡಮ್ಮ ನೀವೇನಾದರೂ ಬಾಗಿಲ ಬಡಿದ್ರಾ ಅಂತಾಳೆ. ನಾನಾ? ಇಲ್ವಲ್ಲ ಅಂತಾರೆ ಪದ್ಮಜ. ನನಗೇನು ಕಿವಿ ಮಂದಾಗಿದೆಯಾ ಕೇಳಿಸದೇ ಇರೋದಕ್ಕೆ ಅಂತಾಳೆ ದೇವಿ. ಇಲ್ಲ, ನಾನು ಎದ್ದಾಗಿಂದ ಇಲ್ಲೇ ಕೂತಿದ್ದೀನಿ ಅಂತಾರೆ ಪದ್ಮಜ. ದೇವಿ, ನನಗೆ ಕೋಸಂಬರಿ ಅಕ್ಕಿ ಪಾಯಸ ಬೇಳೆ ತೊವೆ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿದೆ ಅಂತಾರೆ ಪದ್ಮಜ. ಆಗ ದೇವಿ ನಗ್ತಾ, ದೊಡ್ಡಮ್ಮ ಅದು ನಿಮ್ಮ ಮೆನುನಲ್ಲಿ ಇಲ್ವಲ್ಲ, ಹೇಗೆ ಆಸೆ ಪಡ್ತೀರಾ, ತಪ್ಪಲ್ವಾ ಅದು ಅಂತಾಳೆ ದೇವಿ. ಎಂಟು ವರ್ಷದಿಂದ ಸಪ್ಪೆ ಊಟ ಮಾಡಿ ಮಾಡಿ ನಾಲಿಗೆ ಸತ್ತೋದಾಗಿದೆ ಅಂತಾರೆ ಪದ್ಮಜ. ಸಾಯಬೇಕು, ಸಪ್ಪೆ ಊಟ ಮಾಡಿ ಸಾಯಬೇಕು ಅನ್ನೋದೇ ನಿಮ್ಮ ಹಣೆ ಬರ, ಅದಕ್ಕೆ ಎಂಟು ವರ್ಷದಿಂದ ಸಪ್ಪೆ ಆಗ್ತಿದೆ ಆಗ್ತಿದೆ. ಉಪ್ಪು ಬೇಳೆ ಖಾರ ಇದೆಲ್ಲ ಜಾಸ್ತಿ ಆದರೆ ಮನಸ್ಸಲ್ಲಿ ಲೋಭ ಕ್ರೋಧ ಮೋಹ ಮದ ಮತ್ಸರ ಇವೆಲ್ಲ ಹೆಚ್ಚಾಗುತ್ತೆ. ಮುಖ್ಯವಾಗಿ ಫೀಲಿಂಗ್ಸ್ ಬೆಳೆಯುತ್ತೆ. ಯಾರ ಹತ್ರನಾದರೂ ಕಷ್ಟ ಹೇಳ್ಕೋಬೇಕು ಅನಿಸುತ್ತೆ, ಅದು ಆಗಬಾರ್ದಲ್ವಾ? ನೀವೊಬ್ಬರೇ ಜೈಲು ಕೈದಿ ದೊಡ್ಡಮ್ಮ, ನಾನು ನಿಮ್ಮ ಪ್ರಾಣ ತೆಗೆಯುವವರೆಗೂ ನೀವು ಈ ಕಠಿಣ ಕಾರಾಗೃಹ ಶಿಕ್ಷೆ ಅನುಭವಿಸಲೇಬೇಕು, ಯಾಕಂದರೆ ಅದು ನಿಮ್ಮ ಗಂಡ ನಿಮಗೆ ಕೊಟ್ಟಿರೋ ಗಿಫ್ಟ್ ಅಂತಾಳೆ ದೇವಿ. ಆಗ ಕನಕಾಂಬರಿ ಬಂದು, ದೇವಿ ಇಡೀ ಮನೆಯೆಲ್ಲ ಹುಡುಕಿದ್ದೀನಿ, ಸಂಜೀವ ರಚನಾ ಕೃಷ್ಣ ಬಾಲ ಯಾರೂ ಮನೆಯಲ್ಲಿ ಕಾಣ್ತಿಲ್ಲ ಅಂತಾರೆ. ನಾನು ಹೇಳಿಲ್ವಮ್ಮ ಅವರು ಶೂಟಿಂಗ್ ಹೋಗಿರ್ತಾರೆ ಅಂತ ಅಂತಾಳೆ ದೇವಿ. ನನ್ನ ಮಾತನ್ನು ಮೀರಿ ಶೂಟಿಂಗಿಗೆ ಹೋಗ್ತಾರಂದರೆ ಎಷ್ಟು ಧೈರ್ಯ ಅವರಿಗೆ ಅಂತಾರೆ ಕನಕಾಂಬರಿ.
ಇಳಿಸ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ, ಆಮೇಲೆ ಅವರಿಗೆ ಹತ್ತಿರೋ ಪಿತ್ತನ ಇಳಿಸ್ತೀನಿ ಅಂತಾಳೆ ದೇವಿ. ಆಗ ಪದ್ಮಜ ಚೀಟಿನ ಹೇಗೋ ಡಸ್ಟ್ಬಿನ್ ಒಳಗೆ ಎಸಿತಾರೆ. ಆಗ ರೂಪಿಣಿ ಬಂದು, ಅಮ್ಮೋರೆ ತಿಂಡಿ ಆದಮೇಲೆ ಕರೀರಿ, ನಾನು ತಟ್ಟೆ ತಗೊಂಡು ಹೋಗ್ತೀನಿ ಅಂತ ಡಸ್ಟ್ಬಿನ್ ತಗೊಂಡು ಹೋಗುವಾಗ ದೇವಿ ಡಸ್ಟ್ಬಿನ್ನನ್ನೇ ನೋಡ್ತಾ ಡಸ್ಟ್ಬಿನ್ ತಗೊಂಡು ಬಾ ಇಲ್ಲಿ ಅಂತ ಹೇಳ್ತಾಳೆ ದೇವಿ. ಈಚೆ ಶೂಟಿಂಗ್ನಲ್ಲಿ ಹೀರೋಗೆ ಮತ್ತು ರಚನಾಗೆ ಸ್ಟೋರಿನ ಹೇಳ್ತಾರೆ. ಇಬ್ಬರು ಮಾಡೋಕ್ಕೆ ಹೋಗ್ತಾರೆ. ಆಗ ಕಾರಲ್ಲಿ ಹೀರೋ ರಚನಾ ಕೂರಿಸ್ಕೊಂಡು ಹೋಗೋ ಸೀನ್ ಇರುತ್ತೆ. ಮಾತಾಡ್ತಾ ಕಾರ್ ಡ್ರೈವಿಂಗ್ ಮಾಡ್ತಾ ಇರುವಾಗ ಎದುರುಗಡೆ ಒಂದು ಹೆಂಗಸು ಬರುತ್ತೆ. ಆಗ ರಚನಾ ಅಮ್ಮ ಅಂತ ಕೂಗ್ತಾಳೆ. ಮೇಡಮ್ ಏನಾಯಿತು ಅಂತಾನೆ ಹೀರೋ. ರಚನಾ ಉಸಿರಾಡೋಕೆ ಕಷ್ಟಪಡ್ತಿರ್ತಾಳೆ. ಜೀವ ಬಾಲ ಎಲ್ಲ ಓಡಿ ಬರ್ತಾರೆ. ಜೀವ ಆಗ್ತಿಲ್ಲ, ನನ್ನ ಮನೆ ಕರ್ಕೊಂಡು ಹೋಗಿ ಅಂತ ಕೂಗ್ತಾಳೆ ರಚನಾ. ರಿಲ್ಯಾಕ್ಸ್ ಅಂತಾನೆ ಜೀವ. ಪ್ಲೀಸ್ ನನ್ನ ಮನೆ ಕರ್ಕೊಂಡು ಹೋಗಿ ಅಂತಾಳೆ ರಚನಾ. ಅಮ್ಮನ ಎತ್ಕೋ ಬೇಬಿ, ಮನೆಗೆ ಹೋಗೋಣ, ಈ ಶೂಟಿಂಗ್ ಎಲ್ಲ ಏನು ಬೇಡ ಅಂತಾಳೆ ಕೃಷ್ಣ. ಆಗ ಪ್ರೊಡ್ಯೂಸರ್ ಬಂದು, ದಯವಿಟ್ಟು ಹೋಗಬೇಡಿ ಸರ್, ಇನ್ನೊಂದು ಸೀನ್ ಮುಗ್ದೋದ್ರೆ ಈ ಸಿನಿಮಾನೇ ಮುಗ್ದೋಗುತ್ತೆ, ಬೇಕಿದ್ರೆ ಡಾಕ್ಟ್ರನ್ನ ಕರೆಸ್ತೀನಿ ಅಂತಾರೆ. ಗಾಬರಿ ಆಗಬೇಡಿ ರಚನಾ ಬಾ ಅಂತ ರಚನಾನ ಜೀವ ಕರ್ಕೊಂಡು ಹೋಗ್ತಾನೆ. ಈಚೆ ದೇವಿ ಡಸ್ಟ್ಬಿನ್ನಲ್ಲಿ ಇರೋ ಚೀಟಿನ ತಗೋಬೇಕು ಅನ್ನುವಾಗ ಫೋನ್ ರಿಂಗ್ ಆಗುತ್ತೆ. ಫೋನ್ ನೋಡಿ ವಜ್ರೇಶ್ವರಿ ಕಾಲ್ ಮಾಡ್ತಿದ್ದಾಳೆ. ನೀನು ಹೋಗು ರೂಪಿಣಿ ಅಂತ ರೂಪಿಣಿನ ಕಳಿಸ್ತಾಳೆ ದೇವಿ. ಹೇಳು ವಜ್ರೇಶ್ವರಿ ಅಂತಾಳೆ. ರಚನಾ ಬಗ್ಗೆ ವಿಚಾರಿಸಿದೆ, ಅವಳು ಶೂಟಿಂಗಲ್ಲಿ ಅಂತ ಹೇಳಿ ಅವಳದ್ದೇನಾದರೂ ತಪ್ಪಾಗಿದ್ದರೆ ನಾನಿನ್ನ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಅವಳಿಗೇನು ಮಾಡಬೇಡ ದೇವಿ ಅಂತಾಳೆ ವಜ್ರೇಶ್ವರಿ. ಅದು ಅವಳು ನಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಕಾಲ್ ಕಟ್ ಮಾಡ್ತಾಳೆ. ಅಮ್ಮ, ನಮ್ಮ ಅನುಮಾನ ನಿಜಾನೇ, ಅವರು ರಾಜ್ಮನೋ ಫಿಲ್ಮ್ ಸಿಟಿನಲ್ಲಿ ಶೂಟಿಂಗ್ನಲ್ಲಿದ್ದಾರೆ. ನೀನೊಂದು ಕೆಲಸ ಮಾಡು, ಕಪಿಲ್ಗೆ ಕಾಲ್ ಮಾಡಿ ಎಲ್ಲ ಪ್ರೂಫ್ನು ಕಲೆಕ್ಟ್ ಮಾಡೋಕ್ಕೆ ಹೇಳು, ನಾನು ರಚನಾಗೂ ಸಂಜೀವಗೂ ಇವತ್ತು ದೊಡ್ಡದಾಗಿ ಆರತಿ ಎತ್ತಿ ಕಳಿಸ್ತೀನಿ ಅಂತಾಳೆ ದೇವಿ. ಈಚೆ ರಚನಾ ಜೀವಂಗೆ ಹೊರಗೆ ಕೂತಿರ್ತಾಳೆ, ಕೈಯೆಲ್ಲ ನಡುಗ್ತಿರುತ್ತೆ. ಆಗ ಜೀವ ಅವಳ ಕೈನ ಹಿಡ್ಕೊಂಡು ರಿಲ್ಯಾಕ್ಸ್, ಒಂದು ನಿಮಿಷ ಕಣ್ಮುಚ್ಚಿ, five four three two one, ನಿಮಗೆ ಇವಾಗ ಏನು ಫೀಲ್ ಆಗ್ತಿದೆ ಅಂತಾನೆ ಜೀವ. ತಂಗಾಳಿ ನನ್ನನ್ನು ತಾಕ್ತಿದೆ ಅಂತಾಳೆ ರಚನಾ. ಗುಡ್, ಆಮೇಲೆ ಅಂತಾನೆ ಜೀವ. ಎಲ್ಲೋ ಪಕ್ಷಿಗಳ ಕಲರವ ಕೇಳಿಸ್ತಿದೆ ಅಂತಾಳೆ ರಚನಾ. ನಂತರ ಜೀವ ಈಗ ಕಣ್ಬಿಡಿ ಅಂತಾನೆ. ಇವಾಗ ಪರ್ಫೆಕ್ಟ್ಲಿ ಆಲ್ ರೈಟ್, ಕಾರಿನ ಭಯ ಇನ್ನೂ ಸಂಪೂರ್ಣವಾಗಿ ಹೋಗಿಲ್ಲ ನಿಮಗೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ರಿಲ್ಯಾಕ್ಸ್ ಅಂತಾನೆ ಜೀವ. ಜೀವ ನನಗೆ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ಹೊರಟ್ಬಿಡೋಣವಾ ಅಂತ ಹೇಳ್ತಾಳೆ ರಚನಾ. ಒಂದು ಸೀನ್ ಮುಗಿಸ್ಕೊಟ್ರೆ ಸಿನಿಮಾನೇ ಕ ಮುಗ್ದೋಗುತ್ತೆ ರಚನಾ, ಸ್ವಲ್ಪ ಹೊತ್ತು ಅಷ್ಟೇ, ಇದು ಮುಗ್ದುಬಿಟ್ರೆ ನಾಳೆಯಿಂದ ಇದ್ರ ಗೊಡವೆನೇ ಇರಲ್ಲ ನಿಮಗೆ, ಆರಾಮಾಗಿರ್ಬೋದು, ಹೋಗಿ ಹೋಗೋಣ, ನಾನು ನಿಮ್ಮ ಹತ್ರದಲ್ಲೇ ಇರ್ತೀನಿ, ಭಯ ಪಡಬೇಡಿ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ ಇದ್ದಕ್ಕಿದ್ದ ಹಾಗೆ ರಚನಾ ಶೂಟಿಂಗಿಗೆ ಯಾಕೆ ಹೋದ್ಲು, ಅವಳ ಮೇಲೆ ಆ ರಾಕ್ಷಸಿ ಕಣ್ಣು ಯಾಕೆ ಬಿತ್ತು, ಅಲ್ಲೇನೋ ದೊಡ್ಡದಾಗಿ ಆಗೋ ಥರ ಆಗೋ ಥರ ರಚನಾಗೆ ಅವಳ ಬಗ್ಗೆ ಹೇಳೋಕ್ಕೂ ಆಗಲ್ಲ ಅಂತ ನೋಡಿಕೊಂಡು ಸುಮ್ಮನೆ ಇರೋಕ್ಕೂ ಆಗಲ್ಲ, ಹಾವಿನ ಹೆಡೆ ಕೆಳಗೆ ವಾಸ ಮಾಡ್ತಿದ್ಯಾ ಅಂತ ಹೇಗೆ ಹೇಳಲಿ ನಾನು ಅಂತ ಟೆನ್ಷನಲ್ಲಿ ತಿರುಗ್ತಿರುವಾಗ ಮೇಲಿಂದ ತೇಜ ಅವರನ್ನು ನೋಡಿ ಅವ್ರ ಹತ್ರ ಬಂದು, ಅತ್ತಿಗೆ ಯಾರು ಕಾಲ್ ಮಾಡಿದ್ರು ಅತ್ತಿಗೆ, ಅವತ್ತು ನೋಡಿದರೆ ದೇವಸ್ಥಾನದಲ್ಲಿ ಯಾರ್ದೋ ಕಾಲಿಗೆ ಬಿದ್ರಿ, ಇವತ್ತು ನೋಡಿದರೆ ಫೋನ್ ರಿಂಗ್ ಆದ ಕೂಡಲೇ ಚಡಪಡಿಸ್ತಾ ಇದ್ದೀರಾ, ಭಯದಲ್ಲಿ ಒದ್ದಾಡ್ತಿದ್ದೀರಾ. ಯಾರು ಹೆದರಿಸ್ತಿದ್ದಾರೆ ಅತ್ತಿಗೆ ನಿಮ್ಮನ್ನು? ಯಾರು ಹೇಳಿ? ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಹಾ ಅವರನ್ನು ನೋಡ್ಕೊಳ್ಳೋಣ ಅಂತಾನೆ ತೇಜ. ಹಾಗೆಲ್ಲ ಏನಿಲ್ಲ ತೇಜ ಅಂತಾರೆ ವಜ್ರೇಶ್ವರಿ. ನಿನ್ನೆ ಮೊನ್ನೆಯಿಂದ ನೋಡ್ತಾ ಇಲ್ಲ ಅತ್ತಿಗೆ ನಿಮ್ಮನ್ನು ನಾನು. ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ಚೆನ್ನಾಗಿ ಗೊತ್ತು ನನಗೆ. ದಯವಿಟ್ಟು ಏನು ಮುಚ್ಚಿಡಬೇಡಿ ಅತ್ತಿಗೆ, ಹೇಳಿ ಅಂತಾನೆ ತೇಜ. ಏನೂ ಇಲ್ಲ ಅನ್ನಲ್ಲ, ಪ್ರಶ್ನೆ ಮೇಲೆ ಪ್ರಶ್ನೆ ಯಾಕೆ ಮಾಡ್ತೀಯಾ? ಟಾರ್ಚರ್ ಕೊಡ್ತಿದ್ಯಾ? ನನ್ನ ಯಾರೂ ಬ್ಲ್ಯಾಕ್ ಮೇಲ್ ಮಾಡ್ತಿಲ್ಲ, ನಾನು ಯಾರಿಂದಲೂ ತೊಂದರೆನೂ ಆಗ್ತಿಲ್ಲ ಅಂತ ವಜ್ರೇಶ್ವರಿ ಅಲ್ಲಿಂದ ಹೋಗ್ತಾಳೆ. ಈಚೆ ಶೂಟಿಂಗ್ನಲ್ಲಿ ರಚನಾ ಆ್ಯಕ್ಟಿಂಗ್ ಮಾಡ್ತಿರ್ತಾಳೆ. ನಂತರ ಪ್ರೊಡ್ಯೂಸರ್ ಜೀವನ್ ಹತ್ರ ಸಿನಿಮಾ ಮುಗಿಸ್ಕೊಟ್ಟು ನನಗೆ ಮತ್ತೆ ನನ್ನ ಫ್ಯಾಮಿಲಿನ ಉಳಿಸ್ಬಿಟ್ರಿ ಸರ್, ನಾನು ಇರೋವರೆಗೂ ನಿಮ್ಮನ್ನು ಮರೆಯಲ್ಲ ಅಂತ ಹೇಳ್ತಾರೆ. ಆಗ ಹೀರೋ ಬಂದು, Rachana madam you are a brilliant artist, ನಿಮ್ಮ ಹತ್ರ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಆಗ್ತಿದೆ ಅಂತಾನೆ. Thank you Ranjit ಅಂತಾಳೆ ರಚನಾ. ನಾನು ಒಂದು ಇಪ್ಪತ್ತು ಕೋಟಿ ಸಿನಿಮಾ ಮಾಡ್ತಾಯಿದ್ದೀನಿ, ಹೀರೋಯಿನ್ ಆಗಿ ನೀವು ಆ್ಯಕ್ಟ್ ಮಾಡ್ತೀರಾ ಅಂತಾನೆ ರಂಜಿತ್. ಸಾರಿ ರಂಜಿತ್, ನನಗೆ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇದೆ, ಮುಂದಕ್ಕೆ ನಾನು ಆ್ಯಕ್ಟ್ ಮಾಡಲ್ಲ ಅಂತಾಳೆ ರಚನಾ. ನಿಮ್ಮ ಹಸ್ಬೆಂಡ್ ನಿಮಗೆ ಆ್ಯಕ್ಟ್ ಮಾಡೋಕ್ಕೆ ಬಿಡಲ್ವಾ ಅಂತಾನೆ ರಂಜಿತ್. ನಾನು ರಚನಾಗೆ ಯಾವ ಅಡೆತಡೆನೂ ಹಾಕಲ್ಲ, ಇವರು ಆ್ಯಕ್ಟ್ ಮಾಡಿದರೆ ನನಗೆ ನನ್ನಷ್ಟು ಸಂತೋಷ ಪಡೋ ವ್ಯಕ್ತಿನೇ ಯಾರೂ ಇಲ್ಲ ಅಂತಾನೆ ಜೀವ. ಅವರದ್ದು ದೊಡ್ಡ ಮನಸ್ಸು, ನನಗೆ ಎಲ್ಲ ವಿಷಯದಲ್ಲೂ ತುಂಬ ಸಪೋರ್ಟಿವ್ ಆಗಿರ್ತಾರೆ, ಆದರೆ ನನಗೆ ಆ್ಯಕ್ಟಿಂಗ್ ಇಷ್ಟ ಇಲ್ಲ ಅಂತಾಳೆ ರಚನಾ. ಎನಿವೇ, ನಿರ್ಧಾರ ಬದಲಾದರೆ ನಿಮ್ಮ ನಿರ್ಧಾರ ತಿಳಿಸಿ, ನಾವೆಲ್ಲ ಡಮ್ಮಿ ಹೀರೋಗಳು ಸರ್, ಪ್ರಾಣ ಉಳಿಸೋ ನಿಮ್ಮಂಥವರೇ ನಿಜವಾದ ಹೀರೋಗಳು. Nice to meet you, bye ಅಂತ ರಂಜಿತ್ ಹೋಗ್ತಾನೆ. ಸರಿ ಸರ್, ನಾವು ಹೋಗಿ ಬರ್ತೀವಿ ಅಂತಾಳೆ ರಚನಾ. ಈಚೆ ಮನೇಲಿ ಶೂಟಿಂಗಿಗೆ ಹೋಗಿರೋದಕ್ಕೆ ಶಿಕ್ಷೆ ಆಗಬೇಕು ಅಂತ ಮಾತಾಡ್ತಾರೆ. ರಚನಾ ಜೀವ ದೂರ ದೂರ ಇರಬೇಕು, ಒಬ್ರಿಗೊಬ್ರು ಮಾತಾಡಬಾರ್ದು, ರಾಣ ಕಾಲಿಗೆ ಬಿದ್ದು ರಚನಾ ಕ್ಷಮಾಪಣೆ ಕೇಳಬೇಕು ಅಂತಾರೆ. ಆದರೆ ಜೀವ ಅದನ್ನು ಒಪ್ಪಲ್ಲ. ಈ ಶಿಕ್ಷೆ ಕೊಡೋ ಚಾಪ್ಟರನ್ನೇ ಕ್ಲೋಸ್ ಮಾಡೋ ನಿರ್ಧಾರನ ಮಾಡ್ತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.